ನಮಸ್ತೆ ಸಮಸ್ತ ಜನತೆಗೆ ಸ್ನೇಹಿತರೆ, M three channel ಗೆ ಸ್ವಾಗತ. ಜಗತ್ತಲ್ಲಿ ಕೆಲವೊಂದು ಕಳ್ಕೊಂಡ್ರೆ ಆ ದೇವರು ಮತ್ತೆ ಪಡ್ಕೊಳ್ಳೋ ಅವಕಾಶ ಕೊಡ್ತಾನೆ. ಹಾಗೆ ಕೆಲವು ಜೀವಿಗಳು ತಮ್ಮ ದೇಹದಲ್ಲಿರೋ ಅಂಗಾಂಗಗಳನ್ನು ಕಳೆದುಕೊಂಡ್ರೆ ಅವುಗಳನ್ನು ಪುನರುತ್ಪಾದನೆ ಮಾಡಿಕೊಳ್ಳೋ ಅವಕಾಶ ಹೊಂದಿವೆ. ಸ್ವಯಂ ಗುಣಪಡಿಸಿಕೊಳ್ಳುವ ಸಾಮರ್ಥ್ಯ ಹೊಂದಿರೋ ಎಂಟು ಜೀವಿಗಳು ಯಾವುವು ಅಂತ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಆಕ್ಸೊಲೋಟ್ಲ್ ನೋಡೋಕ್ಕೆ ಆಲೂಗಡ್ಡೆ ಮುಖಾನ ಹೊಂದಿರೋ ಈ ಜಲವಾಸಿ ತನ್ನ ಮೂಳೆಗಳನ್ನು, ಸ್ನಾಯುಗಳನ್ನು ಮತ್ತು ನರಗಳನ್ನು ಒಳಗೊಂಡಂತೆ ಸಂಪೂರ್ಣ ಅಂಗಾಂಗಗಳನ್ನು ಪುನರುತ್ಪಾದಿಸಿಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿದೆ. ಕೆಲವು ಜಾತೀಯ ನಕ್ಷತ್ರ ಮೀನುಗಳು ಕಳೆದುಕೊಂಡ ತೋಳುಗಳನ್ನು ಅಥವಾ ದೇಹವನ್ನು ಅವುಗಳ ಕೇಂದ್ರವಾದ ಡಿಸ್ಕ್ನ ಒಂದು ತುಣುಕಿನಿಂದ ಮತ್ತೆ ಪುನರುತ್ಪಾದಿಸುತ್ತವೆ. ಕೊಕ್ಕೆಗಳು ಪರಭಕ್ಷಕ ಪ್ರಾಣಿಗಳಿಂದ ತಪ್ಪಿಸಿಕೊಳ್ಳಲು ತಮ್ಮ ಬಾಲಗಳನ್ನು ಬಲಿಯಾಗಿ ಕೊಡ್ತವೆ. ಹಾಗೆ ತಮ್ಮ ಮೂಳೆಗಳನ್ನು, ಸ್ನಾಯುಗಳನ್ನು ಮತ್ತು ನರಗಳನ್ನು ಪುನರುತ್ಪಾದಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಸಮುದ್ರದ ಸೌತೆಕಾಯಿ ಪ್ರಾಣಿಗಳು ರಕ್ಷಣಾ ಸಮಯದಲ್ಲಿ ತಮ್ಮ ಜೀರ್ಣಾಂಗ ಸೇರಿದಂತೆ ಅವುಗಳ ಆಂತರಿಕ ಅಂಗಾಂಗಗಳನ್ನು ಹೊರಹಾಕ್ತವೆ ಹಾಗೂ ಪುನರುತ್ಪಾದಿಸುತ್ತವೆ. ಸಿಹಿ ನೀರಿನಲ್ಲಿ ವಾಸ ಮಾಡೋ ಪ್ಲನೇರಿಯನ್ ಚಪ್ಪಟೆ ಹುಳುಗಳು ತಮ್ಮ ದೇಹದ ಒಂದು ತುಣುಕಿನಿಂದ ಸಂಪೂರ್ಣವಾಗಿ ಅವುಗಳ ದೇಹವನ್ನು ಪುನರುತ್ಪಾದಿಸಿಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿದೆ. ಸ್ಪೈನಿ ಇಲಿಗಳು ಚರ್ಮ, ಕೂದಲು, ಕಿರುಚೀಲಗಳು, ಕಾರ್ಟಿಲೇಜ್ ಮತ್ತು ಕಿವಿಗಳ ಭಾಗಗಳನ್ನು ಕಳೆದುಕೊಂಡರೆ ಅವುಗಳು ಮತ್ತೆ ಪುನರುತ್ಪಾದನೆ ಮಾಡ್ಕೋತವೆ. ಆಫ್ರಿಕನ್ ಪಂಜೆಗಳ ಕಪ್ಪೆಗಳು ತಮ್ಮ ಮೂಳೆಗಳನ್ನು, ಸ್ನಾಯುಗಳನ್ನು ಮತ್ತು ನರಗಳನ್ನು ಒಳಗೊಂಡಂತೆ ಉಳಿದ ಅಂಗಾಂಗಗಳನ್ನು ಪುನರುತ್ಪಾದನೆ ಮಾಡಿಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿವೆ. ಜಿಂಕೆಗಳ ಕೊಂಬುಗಳು ವರ್ಷಕ್ಕೊಮ್ಮೆ ಉದುರಿ ಹೋಗ್ತವೆ. ಇದು ರಕ್ತನಾಳಗಳು ಮತ್ತು ಅಂಗಾಂಗಗಳ ಪುನರುತ್ಪಾದನೆಯಿಂದ ಸುಗಮಗೊಳಿಸಲ್ಪಡುತ್ತದೆ. ಸ್ನೇಹಿತರೆ, ಇನ್ನಷ್ಟು ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಹೊಡೀರಿ, ಕಾಮೆಂಟ್ ಹಾಕ್ರಿ, ಶೇರ್ ಮಾಡಿರಿ.